Hello guys, wave trader ಕನ್ನಡಗೆ ನಿಮ್ಗೆಲ್ರಿಗೂ ಸ್ವಾಗತ. ನಿಫ್ಟಿ ನಮ್ಮ ಈ ಒಂದು ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಒಳಗಡೆನೆ ಓಪನ್ ಆಗಿ ಹಾಗೆ ಈ ಲೆವೆಲ್ನ ಒಂದು ಸಪೋರ್ಟ್ ತಗೊಂಡು ಟ್ರೇಡ್ ಮಾಡ್ತಾ ಇದೆ ಈಗ. ಸೊ ಇವತ್ತು ನಾವು ಯಾವ ತರ ಟ್ರೇಡ್ ಪ್ಲಾನ್ ಮಾಡಬಹುದು ಅಂತ ನೋಡೋದಾದ್ರೆ, ನೋಡಿ ಇಲ್ಲಿ ಸಪೋರ್ಟ್ ತಗೊಂಡಿದೆಯಲ್ವಾ, ಬೈ ಚಾನ್ಸ್ ಇದನ್ನೇನಾದ್ರೂ ಒಂದು ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡು ಕೆಳಗಡೆ ಬರೋ ತರ ಸೈನ್ ಕೊಡ್ತು ಅಂದ್ರೆ ಅಪ್ ಟು ನಾವು ಈ ಲೆವೆಲ್ ವರೆಗೂ ಒಂದು ಟಾರ್ಗೆಟ್ ಇಟ್ಟು ಟ್ರೇಡ್ ಮಾಡಬಹುದು. ಹಾಗೆ ಈ ಒಂದು ಗ್ರೀನ್ ಝೋನ್ ಏನಿದೆಯಲ್ವಾ, ಇದು ನಮಗೆ ಇವತ್ತು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಯಾಕೆ ಅಂತ ನಿಮಗೆ ನಾನು ಸಾಯಂಕಾಲ ಎಕ್ಸ್ಪ್ಲೈನ್ ಮಾಡ್ತೀನಿ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ಅಲ್ಲಿ. ನೋಡಿ, ಇಲ್ಲಿಂದ ಏನಾದ್ರೂ ಬಂದು ಒಂದು ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ಮೇಲೆ ಹೋಗುವಂತ ಸೈನ್ ಕೊಡ್ತು ಅಂದ್ರೆ ಫಸ್ಟ್ ಟಾರ್ಗೆಟ್ ಇದಾಗುತ್ತೆ, ಹಾಗೆ ಸೆಕೆಂಡ್ ಟಾರ್ಗೆಟ್ ಇದಾಗುತ್ತೆ, ಹಾಗೆ ಥರ್ಡ್ ಟಾರ್ಗೆಟ್ ಇದಾಗುತ್ತೆ. ಹಾಗೆ ಅದೇ ತರ ಬೈ ಚಾನ್ಸ್ ಇಲ್ಲೊಂದು ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ಸಡನ್ ಆಗಿ ಇಲ್ಲಿ ಬ್ರೇಕ್ಔಟ್ ಕೊಟ್ಟು ಒಂದು ರಿಟ್ರೇಸ್ಮೆಂಟ್ ತಗೊಂಡು ಕೆಳಗಡೆ ಬರೋ ತರ ಸೈನ್ ಕೊಡ್ತು ಅಂದ್ರೆ ಒಂದು ದೊಡ್ಡ ಫಾಲ್ ಆಗುವಂತ ಚಾನ್ಸಸ್ ಇದೆ ಇವತ್ತು. ಓಕೆನಾ, ಸೆಲ್ಲರ್ಸ್ ತುಂಬಾ ಆಕ್ಟಿವ್ ಆಗ್ಬಿಡ್ತಾರೆ ಈ ಒಂದು ಝೋನ್ ನ ಬ್ರೇಕ್ಔಟ್ ಮಾಡಿದ್ರೆ. ಓಕೆ, ಬ್ರೇಕ್ಔಟ್ ಮಾಡಿ ರಿಟ್ರೇಸ್ಮೆಂಟ್ ತಗೊಂಡು ಕೆಳಗಡೆ ಬರೋ ಸೈನ್ ಕೊಟ್ರೆ. ಅದೇ ತರ ಮೇಲ್ಗಡೆ ನೋಡೋದಾದ್ರೆ ನಮಗೆ ಈ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ. ಇದನ್ನೇನಾದ್ರೂ ವಿತ್ ಮೊಮೆಂಟಮ್ ಅಲ್ಲಿ ಬ್ರೇಕ್ಔಟ್ ಕೊಟ್ಟು ಒಂದು ರಿಟ್ರೇಸ್ಮೆಂಟ್ ತಗೊಂಡು ಮೇಲೆ ಹೋಗೋಕೆ ಸ್ಟಾರ್ಟ್ ಮಾಡಿದ್ರೆ ಇದು ನಮ್ಮ ಫಸ್ಟ್ ಟಾರ್ಗೆಟ್ ಆಗಿರುತ್ತೆ. ಹಾಗೆ ಇದನ್ನು ಕೂಡ ಈ ನಮ್ಮ ರೆಡ್ ಝೋನ್ ಏನಿದೆಯಲ್ವಾ, ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಇವತ್ತು. ಇದನ್ನೇನಾದ್ರೂ ಒಂದು ಬ್ರೇಕ್ಔಟ್ ಮಾಡಿ ರಿಟ್ರೇಸ್ಮೆಂಟ್ ತಗೊಂಡು ಮೇಲೆ ಹೋಗಕ್ ಸ್ಟಾರ್ಟ್ ಮಾಡಿದ್ರೆ ನಾನು ಯಾವುದೇ ರೀತಿ ಎಂಟ್ರಿ ತಗೊಳಕ್ ಹೋಗಲ್ಲ. ಯಾಕೆಂದ್ರೆ ಆಲ್ರೆಡಿ ಇಲ್ಲಿ ಆಲ್ ಟೈಮ್ ಹೈ ಅಲ್ಲಿ ಇದೆ. ಸೊ ಆ ರೀಸನ್ ಇಂದ ನಾನು ಯಾವುದೇ ರೀತಿ ಎಂಟ್ರಿ ತಗೊಳಕ್ ಹೋಗಲ್ಲ. ಹೋದ್ರೂ ನಮಗೆ twenty three thousand one fifty level ವರೆಗೂ ಒಂದು ಹೋಗುವಂತ ಚಾನ್ಸಸ್ ಇದೆ. ಓಕೆ, ಅದು ನಮಗೆ ಮ್ಯಾಕ್ಸಿಮಮ್ ಒಂದು ಲೆವೆಲ್ ಆಗಿರುತ್ತೆ ಅಪ್ ಸೈಡ್. ಓಕೆನಾ, ಸೊ ಇದು ಅಪ್ ಮತ್ತೆ ಡೌನ್ ಆಯ್ತು. ಇನ್ನ ಮಾರ್ಕೆಟ್ ಏನಾದ್ರು ಬೈ ಚಾನ್ಸ್ ಇಲ್ಲೇ ಒಂದು ಸೈಡ್ ವೈಸ್ ಮಾಡ್ತು ಅಂದ್ರೆ ಇವತ್ತು ಈ ಒಂದು ರೇಂಜ್ ಒಳಗಡೆ ಟ್ರೇಡ್ ಮಾಡುವಂತ ಚಾನ್ಸಸ್ ಇದೆ. I think ನನ್ಗನ್ಸೋ ಪ್ರಕಾರ ಇವತ್ತು ಸೈಡ್ ವೈಸ್ ಅಲ್ಲಿ ಹೋಗುತ್ತೆ. ಇದನ್ನೇನಾದ್ರೂ ಬ್ರೇಕ್ಔಟ್ ಮಾಡಿದ್ರೆ ನಾನು ಆಗ್ಲೇ ಹೇಳಿದಾಗೆ ಒಂದು ದೊಡ್ಡ ಡೌನ್ ಫಾಲ್ ನ ನಾವು ನೋಡಬಹುದು. ಓಕೆ, ಇದು ನಿಫ್ಟಿಯಲ್ಲಿ ಆಯ್ತು. ಸೊ ಬ್ಯಾಂಕ್ ನಿಫ್ಟಿಯಲ್ಲೂ ಕೂಡ ನಮ್ಮ ಈ ಮಿಡಲ್ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಒಳಗಡೆ ಓಪನ್ ಆಗಿ ಈ ಒಂದು ಝೋನ್ ನ ನಮ್ಮ ರೆಸಿಸ್ಟೆನ್ಸ್ ಆಗಿ ತಗೊಂಡು ಕೆಳಗಡೆ ಬಂದು ಇಲ್ಲಿ ಸಪೋರ್ಟ್ ಆಗಿ ತಗೊಂಡು ಟ್ರೇಡ್ ಮಾಡ್ತಾ ಇದೆ. ಸೊ ಇವತ್ತು ನಾವು ಯಾವ ತರ ಪ್ಲಾನ್ ಮಾಡಬಹುದು ಅಂದ್ರೆ ಇದು ಇದನ್ನು ಕೂಡ ಸೇಮ್ ನಾನು ಡೈಲಿ ಹೇಳೋ ತರನೇ ಒಂದು ಈ ಝೋನ್ ನ ಬ್ರೇಕ್ಔಟ್ ಕೊಟ್ಟು ಒಂದು ರಿಟ್ರೇಸ್ಮೆಂಟ್ ತಗೊಂಡು ಕೆಳಗಡೆ ಬರೋಕ್ ಸ್ಟಾರ್ಟ್ ಆದ್ರೆ ಅಪ್ ಟು ಈ ಲೆವೆಲ್ ವರೆಗೂ ಒಂದು ಟಾರ್ಗೆಟ್ ಇಡಬಹುದು. ಸೊ ಇಲ್ಲೂ ಕೂಡ ಈ ಒಂದು ಗ್ರೀನ್ ಝೋನ್ ತುಂಬಾ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ. ಇದನ್ನೇನಾದ್ರೂ ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡು ಕೆಳಗಡೆ ಬರೋಕ್ ಸ್ಟಾರ್ಟ್ ಮಾಡಿದ್ರೆ ಒಂದು ದೊಡ್ಡ ಫಾಲ್ ಆಗುವಂತ ಚಾನ್ಸಸ್ ಇದೆ. ಅಪ್ ಟು ಎಷ್ಟು forty eight thousand nine hundred ವರೆಗೂ ಒಂದು ಬರುವಂತ ಚಾನ್ಸಸ್ ಇದೆ. ಸೊ ಹಾಗೆ ಬೈ ಚಾನ್ಸ್ ಏನಾದ್ರೂ ಇಲ್ಲಿಂದನೇ ಮೇಲೆ ಬಂದು ಈ ಒಂದು ಝೋನ್ ನ ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡ್ರೆ ಅಪ್ ಟು ನಮ್ಮ ಈ ರೆಡ್ ಝೋನ್ ವರೆಗೂ ಬರುವಂತ ಚಾನ್ಸಸ್ ಇದೆ. ಸೊ ಇಲ್ಲಿ ಯಾವ ತರ ರಿಯಾಕ್ಟ್ ಮಾಡುತ್ತೆ ಅಂತ ಅದನ್ನು ಕೂಡ ನಾವು ನೋಡಬೇಕಾಗುತ್ತೆ. ಇದನ್ನು ಕೂಡ ಬ್ರೇಕ್ಔಟ್ ಮಾಡಿದ್ರೆ ಒಂದು ಅಪ್ ಸೈಡ್ ಹೋಗುವಂತ ಚಾನ್ಸಸ್ ಇದೆ. ಬ್ಯಾಂಕ್ ನಿಫ್ಟಿಯಲ್ಲಿ ಇವತ್ತು ಅಪ್ ಸೈಡ್ ಹೋಗುವಂತ ಚಾನ್ಸಸ್ ಹೈ ಇದೆ. ಓಕೆನಾ, ಅಂದ್ರೆ ಇಲ್ಲಿ ಬ್ರೇಕ್ಔಟ್ ಮಾಡಿದ್ರೆ ಇಲ್ಲಿಂದನೇ ಹೋಗ್ಬಿಡುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ಓಕೆ, ನಾವು ಯಾವಾಗಲೂ ನಮ್ಮ ಲೈವ್ ಮಾರ್ಕೆಟ್ ಅಲ್ಲಿ ನಮ್ಮ ಈ ಝೋನ್ ಹತ್ರ ಯಾವ ತರ ರಿಯಾಕ್ಟ್ ಮಾಡುತ್ತೆ ಅನ್ನೋದನ್ನ ನೋಡಿ ನಾವು ಪೊಸಿಷನ್ ತಗೋಬೇಕಾಗುತ್ತೆ. ಹಾಗೆ ಬೈ ಚಾನ್ಸ್ ಏನಾದ್ರೂ ಇಲ್ಲೇ ಬಂದು ಮೇಲೆ ಕೆಳಗೆ ಇದೇ ತರ ಆಯ್ತು ಅಂದ್ರೆ ಒಂದು ಸೈಡ್ ವೈಸ್ ಹೋಗುವಂತ ಚಾನ್ಸಸ್ ಇದೆ. ಸೊ ಯಾವುದೇ ರೀತಿ ನಾನು ಆಪ್ಷನ್ ಬೈ ಎಂಟ್ರಿಗೆ ನಾನು ತಗೊಳ್ಳಲ್ಲ. ಓಕೆ, ನಿಫ್ಟಿ ಮತ್ತೆ ಬ್ಯಾಂಕ್ ನಿಫ್ಟಿ ಎರಡೂ ಕಡೆನೂ. ಸೊ ಇದು ಒಂದು ನಮ್ಮ ಇವತ್ತಿನ ಲೈವ್ ಮಾರ್ಕೆಟ್ ಅನಾಲಿಸಿಸ್ ಆಗಿತ್ತು. ಸೊ ಡೈಲಿ ಹೇಳೋ ತರ ಸ್ವಲ್ಪ ಹುಷಾರಾಗಿ ಟ್ರೇಡ್ ಮಾಡಿ. ಸೊ ನಮಗೆ ಎಲೆಕ್ಷನ್ ರಿಸಲ್ಟ್ ನಿಯರ್ ಇರೋದ್ರಿಂದ ಮಾರ್ಕೆಟ್ ತುಂಬಾ ವಾಲಟೈಲ್ ಆಗಿರುತ್ತೆ. ಸಡನ್ ಯಾವುದೋ ಒಂದು ನ್ಯೂಸ್ಗೆ ಒಂದು ದೊಡ್ಡ ರಿಯಾಕ್ಟ್ ಮಾಡುವಂತ ಚಾನ್ಸಸ್ ಇರುತ್ತೆ. ಆದಷ್ಟು ಕಡಿಮೆ ಕ್ವಾಂಟಿಟಿ ತಗೊಳ್ಳಿ. ಹಾಗೆ ಆಪ್ಷನ್ ಬೈ ಮಾಡೋರು ಹೆಡ್ಜ್ ಮಾಡಿ ಬೈ ಮಾಡಿದ್ರೆ ತುಂಬಾ ಸೇಫ್ ಇರುತ್ತೆ. ಅಂದ್ರೆ ಡೈರೆಕ್ಷನಲ್ ಬೇಸ್ಡ್ ಹೆಡ್ಜ್ ಅಂದ್ರೆ ನೀವು ಈಗ ಒಂದು ಅಟ್ the ಮನಿಯಲ್ಲಿ ನೀವು ಒಂದು ಕಾಲ್ ಆಪ್ಷನ್ ಬೈ ಮಾಡ್ತಾ ಇದ್ರಿ ಅಂದ್ರೆ ಅಟ್ಲೀಸ್ಟ್ ಒಂದು ಹಂಡ್ರೆಡ್ ಅಥವಾ ಟೂ ಹಂಡ್ರೆಡ್ ಮುಂದೆ ಹೋಗಿ ನೀವು ಕಾಲ್ ಆಪ್ಷನ್ನ ಸೆಲ್ ಮಾಡಬೇಕು. ಆವಾಗ ನಿಮಗೆ ಲಾಸ್ ಆಗುವಂಥ ಚಾನ್ಸಸ್ ಲಿಮಿಟಲ್ಲಿ ಇರುತ್ತೆ, ಓಕೆನಾ? ಸೊ ಈ ಒಂದು ಟ್ರಿಕ್ನ ಯೂಸ್ ಮಾಡಿ ನೀವು ಇವತ್ತು ಟ್ರೇಡ್ ಮಾಡ್ಬೋದು. ಅದೇ ಥರ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ನಮ್ಮ Telegram Link ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ, ಸೊ ಅದನ್ನು ಕೂಡ ನೀವು ಜಾಯ್ನ್ ಆಗ್ಬೋದು. ಲೈವ್ ಮಾರ್ಕೆಟ್ ಅಪ್ಡೇಟ್ಸ್ ನಿಮಗೆ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಬರ್ತಾ ಹೋಗುತ್ತೆ. Okay, thank you very much guys.